ಸ್ನೇಹಿತರೆ ನಮಸ್ಕಾರ. ಮೈಸೂರಿನ ಗೋಕುಲಂನಲ್ಲಿರುವ ಹಸಿರು ಮನೆ ಬಗ್ಗೆ ನಾನು ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೀನಿ. ನೀವು Benjamin vas ಅವರ ಹಸಿರು ಪ್ರೀತಿಯ ಬಗ್ಗೆ ಈಗಾಗಲೇ ತಿಳ್ಕೊಂಡಿದ್ದೀರಿ. ಆ ವಿಡಿಯೋದಲ್ಲಿ ನೀವು ನೋಡಿದ್ದೀರಿ, ಅವರ ಮನೆ ತುಂಬಾ ವಿಗ್ರಹಗಳಿವೆ, ದೇವರ ಮೂರ್ತಿಯ ವಿಗ್ರಹಗಳು ತುಂಬಾ ಇದೆ. ಇನ್ಫ್ಯಾಕ್ಟ್ ಮನೇಲಿ ಜಾಗನೇ ಇಲ್ಲ, ಅಷ್ಟು ತುಂಬಿಸಿದ್ದಾರೆ. ಒಂದು ರೀತಿಯ museum ತರ ಕಾಣ್ತದೆ ಅವ್ರ ಮನೆ. ಅವರ ಈ ಸಂಗ್ರಹದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇವತ್ತು ಆ ಕುರಿತು ಮಾತಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸರ್, ನಾವು ಕಳೆದ ಬಾರಿ ನಿಮ್ಮ ಹಸಿರು ಮನೆ ಬಗ್ಗೆ ಮಾತಾಡಿದ್ವಿ, ನಿಮ್ಮ ಹಸಿರು ಪ್ರೀತಿ ಬಗ್ಗೆ ಮಾತಾಡಿದ್ವಿ. ನನಗೆ ಬಹಳ ಕುತೂಹಲ ಇತ್ತು. ನಿಮ್ಮ ಧರ್ಮ ಕ್ರಿಶ್ಚಿಯನ್ ಧರ್ಮ, ಹಿಂದೂ ದೇವರ ಅನೇಕ ವಿಗ್ರಹಗಳನ್ನು ನೀವು ಇಲ್ಲಿ ಇಟ್ಕೊಂಡಿದ್ದೀರಿ, ಅದರ ಬಗ್ಗೆ ತಿಳ್ಕೊಂಡಿದ್ದೀರಿ. ಏನ್ ನಿಮ್ಮ ಈ ಆಸಕ್ತಿ?
ಮೊದಲೇ ನಿಮಗೆ ನಮಸ್ಕಾರ ಮಾಡ್ತಾ ಇದ್ದೀನಿ. ಇದು ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ನನಗೆ ಎಲ್ಲ ಧರ್ಮಗಳ ಮೇಲೆ ಬಹಳ ಗೌರವ ಇದೆ. ಎಲ್ಲ ಧರ್ಮಗಳನ್ನ ಕಂಡ್ರೆ ನಂಗೆ ಬಹಳ ಇಷ್ಟ, ಬಹಳ ಪ್ರೀತಿ ಇದೆ. ನಂಗೆ ಯಾವ ಭೇದಭಾವ ಇಲ್ಲ. ನೋಡಿ, ನಮ್ಮ ಇಂದು ಬೆಲ್ಲ ಹಾಕಿದ್ದೀನಿ, ಗಾಯತ್ರಿ ಮಂತ್ರ. ಓಂ ಭೂ ಭುವಸ್ವಃ ತತ್ಸವಿತುರ್ವರೆಣ್ಯಂ ಭಾರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಅಂತ ಆ ಒಂದು ಬೆಲ್ಲ ಹಾಕಿದ್ದೀನಿ. ಯಾರು ಬಂದ್ರೆ ಆ ಬೆಲ್ಲ ಆ ಹಾಡು ಕೇಳ ಕೇಳ್ಕೊಂಡೆ ನಾವು ಓಡಿ ಬರ್ತೀವಿ.
ಓಹೋ, ಒಂದ್ಸಲ ನೋಡ್ಬಿಡೋಣ ಅಲ್ವಾ?
ನೋಡೋಣ ಬನ್ನಿ.
ಬೆಲ್ ಒತ್ತಾ ಇದ್ದೀನಿ ವೀಕ್ಷಕರೇ.
ಹಾ,
ಸೊ ಒಳಗ್ ಬರುವಾಗ್ಲೇ ಒಂದು ಪಾಸಿಟಿವ್ ಎನರ್ಜಿ ಫೀಲ್ ಆಗ್ತದೆ.
ಎನರ್ಜಿ ಫೀಲ್ ಆಗ್ತದೆ. ಹೌದು.
ಬಹಳ ಸಂತೋಷ.
ಹಾಗೆ ಹೊರಗಿಂದ ಬರುವಾಗ ಕಲ್ಲುಗಳು ವಿಗ್ರಹಗಳಲ್ಲ, ಅವೆಲ್ಲ ನ್ಯಾಚುರಲ್ ನದಿಯಲ್ಲಿ ದೇವರೇ ಸೃಷ್ಟಿ ಮಾಡಿದಂತ ಕಲ್ಲುಗಳನ್ನು collection ಇದೆ, ಬನ್ನಿ ತೋರಿಸ್ತೀನಿ ನಿಮ್ಗೆ.
ಹಾ ಹಾ ಓ, ಕಲ್ಲುಗಳ collection ಇದೆ ನಿಮ್ಮ ಹತ್ರ. ವಿಗ್ರಹಗಳು ಮಾತ್ರ ಅಲ್ಲ, ಕಲ್ಲುಗಳ collection ಇಟ್ಕೊಂಡಿದ್ದೀರಿ ನೀವು.
ಹೌದು ಹೌದು.
ಓ, ನಿಮ್ಮ ಮನೆಯ ಹೊರಗಡೆ ಬಹಳ ಕಲ್ಲುಗಳ collection ಇದೆ.
ಹಾ, ಅದು ಒಳಗೆ ಇದು ಒಂದೊಂದ್ ತರ ಒಂದೊಂದ್ ಶೇಪ್ ಇದೆ ನೋಡಿ.
ವೀಕ್ಷಕರೇ, ನೀವು ನೋಡ್ಬೇಕು, ಇದು ಬಹಳ ಇಂಟ್ರೆಸ್ಟಿಂಗ್ ಇದೆ. ಹಾ
ಇದು ಜಟ್ಟಿಗಳು, ವೇಟ್ ಲಿಫ್ಟರ್ಸ್, ಅದು ಅವರು ಇದನ್ನ ಉಪಯೋಗಿಸ್ತಾ ಇದ್ರು ವೇಟ್ ಲಿಫ್ಟ್ ಮಾಡಕ್ಕೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಆಗಿನ ಕಾಲದಲ್ಲಿ ಎಲ್ಲ ಸಿಗ್ತಾ ಇರಲಿಲ್ಲ, ಯಾವ್ದು ಸಿಗ್ತದೆ ಅದನ್ನೇ ಯೂಸ್ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಆ ಆಮೇಲೆ ನೋಡಿ, ಇದು ಇದು ಉದ್ದ ಇದೆ, ಇದು ಇದು ಒಂಥರ ವಿಗ್ರಹಗಳ ತರ ಇದೆ. ಇದನ್ನೇ ಜನ ಪೂಜೆ ಮಾಡ್ತಾ ಇದ್ರು ಆಗ.
ಹ್ಮ್
ಇದಕ್ಕೆ ಇದೇ ಒಂದು ವಿಗ್ರಹ ಅಂತೇಳಿ ಅದನ್ನೇ ಪೂಜೆ ಮಾಡ್ತಾ ಇದ್ರು, ಮರದ ಕೆಳಗೆ ಹಾಕಿ ಆ ತರ.
ಹ್ಮ್ ಹ್ಮ್ ಆಕೃತಿ ಇದೆ.
ಆಕೃತಿ ತರ.
ಹ್ಮ್
ಅದು ಹಾಗೆ ಒಂದೊಂದು ಕಲ್ಲುಗಳು ಒಂದೊಂದು ಶೇಪ್ ಇದೆ, ಮತ್ತೆ ಒಂದೊಂದು ಸೌಂಡ್, ಶಬ್ದ ಇದೆ, ಅದು ಶಬ್ದ ಬರ್ತದೆ.
ಹ್ಮ್ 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 ಇದು ನೀವು ಎಲ್ಲಿಂದ ಕಲೆಕ್ಟ್ ಮಾಡಿದ್ರಿ ಸರ್?
ಇದು ಆದ್ಮೇಲೆ ಕಲ್ಲುಗಳಲ್ಲ. ಇದು ನದಿ ಹತ್ರ ಎಲ್ಲ ನಮ್ಮ ಊರು ಸೋಮವಾರಪೇಟೆ, ಅಲ್ಲಿ ನಮ್ದು ಮನೆ ನದಿ ಪಕ್ಕದಲ್ಲೇ ಇರೋದು, ಕಾವೇರಿ ನದಿ.
ಹ್ಮ್ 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 ಹ್ಮ್
ಆ ಭಾಗಮಂಡಲದಿಂದ ಅದು ಸ್ಟಾರ್ಟ್ ಆಗ್ತದೆ, ತಲಕಾವೇರಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಹರ್ಕೊಂಡು ಈ ಕಡೆ ಎಲ್ಲ ಬಂದು ಆಮೇಲೆ ಕುಶಾಲನಗರಕ್ಕೆ ಹೋಗ್ತದೆ.
ಹ್ಮ್ ಹ್ಮ್
ಆ ರೂಟ್ ಎಲ್ಲ ನಮಗೆ ಬಹಳ ಪರಿಚಯ.
ಹ್ಮ್
ಎಲ್ಲೆಲ್ಲಿ ಕಲ್ಲು ಸಿಗುತ್ತೆ ಅಂತ ನಮ್ಗೆ ಚಿಕ್ಕಂದಿಂದ ನೋಡಿದ್ದು. ಅದು ಹಾಗೆ ದೊಡ್ಡವರಾದ್ಮೇಲೆ ಅದನ್ನ ಕಲೆಕ್ಟ್ ಮಾಡಿ ಇಲ್ಲಿ ಹಾಕಿದ್ದೀನಿ.
ಹ್ಮ್ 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 ಹ್ಮ್
ತುಂಬಾ ಜಾಸ್ತಿ ಇತ್ತು ಕಲ್ಲುಗಳು.
ಹ್ಮ್
ಕೆಲವರಿಗೆ ಕೆಲವು ಶೇಪ್ಗಳು ಇಷ್ಟ ಅಂತೇಳಿ ತಗೊಂಡು ಹೋಗ್ತಾರೆ, ತಗೊಂಡು ಹೋಗಿ ತಗೊಂಡು ಹೋಗಿ ಅಂತ ಬಿಟ್ಟಿದ್ದೀನಿ.
ಹಾ <laughs> ಸರಿ ಸರಿ. ಬಹಳ ಇಂಟ್ರೆಸ್ಟಿಂಗ್ ಅಂದ್ರೆ ನಿಮ್ಮ ಈ ಕಲ್ಲಿನ ವಿಗ್ರಹಗಳ collection.
ಹೌದು,
ಇದು ಎಷ್ಟು ವರ್ಷದ collection ಸರ್?
ಸುಮಾರು ನಲವತ್ತು ವರ್ಷದಿಂದ ಕಲೆಕ್ಟ್ ಮಾಡ್ತಾನೇ ಇದ್ದೀನಿ.
ಹ್ಮ್ ಹ್ಮ್
ಅದಕ್ಕೆ ತುಂಬಾ ಖರ್ಚು, ದುಡ್ಡು ಖರ್ಚು ಮಾಡಿದ್ದೀನಿ.
ಆ, ಕೆಲವೆಲ್ಲ ಬಹಳ ದೊಡ್ಡದಿದೆ, ಬಹಳ ಹೆವಿ, ಎತ್ತಲಿಕ್ಕಾಗೋದಿಲ್ಲ. ಇದನ್ನೆಲ್ಲ ಹೇಗೆ ನೀವು ಶಿಫ್ಟ್ ಮಾಡಿರೋದು?
ದೊಡ್ಡ ದೊಡ್ಡದು ಕ್ರೇನ್ಗಳ ಮುಖಾಂತರ ಲೋಡಿಂಗ್ ಮಾಡಿದ್ದು.
ಹಾ ಹ್ಮ್
ಸಾಧಾರಣ ಮೀಡಿಯಲ್ ಮೀಡಿಯಂ ಇರೋದನ್ನ ಕೈಯಲ್ಲಿ ಎತ್ಬಿಟ್ಟು ನಾಲ್ಕು ಜನ ಬೇಕು ಎತ್ಬಿಟ್ಟು ತಕೊಂಬರೋದು.
ಹ್ಮ್ ಹ್ಮ್ ಹ್ಮ್
ಒಂದೊಂದಕ್ಕೆ ಒಂದೊಂದು ವಾಹನ ಇದೆ, ಒಂದೊಂದು ವಿಗ್ರಹಕ್ಕೆ ಒಂದೊಂದು ಒಂದು ವಾಹನ.
ಹ್ಮ್ ಹ್ಮ್
ನೋಡಿ, ಇದು ಚಾಮುಂಡಿ, ಸಿಂಹ, ಎಂಟು ಕೈಗಳು, ಈ ಕಡೆ ನಾಲ್ಕು, ಆ ಕಡೆ ನಾಲ್ಕು ಕೈಗಳು. ಇದೆಲ್ಲ ಕಲ್ಲು ಗ್ರಾನೈಟ್ ಅರ್ಧ ಆಗ್ತಾ ಇತ್ತು ತೆಗೆದ್ಬಿಟ್ಟು.
ಇಂಥ ಕಲ್ಲಿನ ವಿಗ್ರಹಗಳು ಬಹಳ ಹೆವಿ ಇರ್ತದೆ ಅಲ್ವಾ?
ಹಾ,
ಸೊ ಕ್ರೇನ್ ಬಳಸಿ ನೀವು ಲೋಡಿಂಗ್ ಅನ್ಲೋಡಿಂಗ್ ಮಾಡಿದೀರಿ ಅಂತ ಹೇಳಿದ್ರಿ.
ಇದು ಹುಲ್ಲೆ, ಆಂಟಿಲೋಪ್ ಅಂತ ಇಂಗ್ಲಿಷಲ್ಲಿ ಹೇಳ್ತಾರೆ, ಕನ್ನಡದಲ್ಲಿ ಹುಲ್ಲೆ.
ಹ್ಮ್ ಹ್ಮ್
ಅದು ವಾಹನ.
ಹ್ಮ್
ನಮ್ಮ ಚಂದ್ರ,
ಹ್ಮ್
ಇದು ಸಿಂಹ, ಇದು ಸಿಂಗಲ್ ಕುದುರೆ, ಆ ಸಿಂಗ ಅದಕ್ಕೆ ವಾಹನ.
ಹ್ಮ್ ವಾಹನ ನೀವು ತೋರಿಸ್ತಾ ಇರೋದು. ಹ್ಮ್
ಆ ಇದು ಏಳು ಕುದುರೆ, ದೇವರು ತುಂಬಾ ಪವರ್ಫುಲ್ ಶಕ್ತಿಗಳು ಅಂತೇಳಿ.
ಹ್ಮ್ ಹ್ಮ್
ಆರು ಕುದುರೆಗೆ ಏನೋ ಒಂದು ಹೇಳ್ತಾರೆ, ಆ ಶುಕ್ರ ಅಂತ ಕಾಣ್ತದೆ, ಬಿಳಿ ಕುದುರೆ ಅವರಿಗೆ ಶುಕ್ರ.
ಹ್ಮ್ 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 ಹ್ಮ್
ಆರು ಕುದುರೆ, ಇದು ಏಳು ಕುದುರೆ, ಅದು ಒಂದು ಕುದುರೆ. ಮತ್ತೆ ಇಲ್ಲಿ ಆನೆ, ಇಲ್ಲಿ ಆನೆ, ಈ ವಿಗ್ರಹ ಆನೆ ವಾಹನದ ಮೇಲೆ ಆ ಇಂದ್ರ ಅವರ ತೊಡೆ ಮೇಲೆ ಅವರ ಹೆಂಡತಿ ಇಂದ್ರಾಣಿ ಅವರು ಕುಳಿತುಕೊಂಡು ಇರುವುದು ಒಂದು ಸುಂದರವಾದ ವಿಗ್ರಹ ಅಂತ ಹೇಳ್ಬೋದು.
ಹ್ಮ್
ಆ ಮುಖದಲ್ಲಿ ಅಂತ ಅಷ್ಟೊಂದು ಕಳೆ, ಆ ಲಕ್ಷಣ ನೋಡಿದ್ರೆ ಅದು ಇನ್ನೂ ನೋಡ್ತಾನೆ ಇರುವಂತಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಹತ್ರ ಹೋಗಿ ನೋಡಿ, ಆ ಒಂದು ಗಂಭೀರ ಅವರು ಇದರಲ್ಲಿ ತಪ್ಕೊಳ್ಳುವ ಒಂದು ಜೆಂಟಲ್ ಟಚ್ ಅಂತ ಹೇಳ್ತಾರೆ ಇದಕ್ಕೆ.
ಹ್ಮ್ ಹ್ಮ್
ಹಿಂಗೆ ಇಟ್ಕೊಂಡಿಲ್ಲ, ಆ ಜೆಂಟಲ್ ಟಚ್. ಮತ್ತೆ ಇವರು ಆರಾಮಾಗಿದ್ದಾರೆ, ಕಾಲ ಮೇಲೆ ಕಾಲು ಹಾಕಿ ನೋಡಿ, it shows relax position.
ಹ್ಮ್ ಹ್ಮ್
ಅಂತ ತೊಡೆ ಮೇಲೆ ಕುತ್ಕೊಂಡಿದ್ದಾರೆ ಅಂದ್ರೆ ಎಷ್ಟು ಪ್ರೀತಿ ಅಂತ, ಅಷ್ಟು ಪ್ರೀತಿ. ಹಾಗೆ ದೇವರು ನಮ್ಮನ್ನು ಪ್ರೀತಿ ಮಾಡ್ತಾರೆ ಅಂತ.
ಹ್ಮ್ ಸ್ನೇಹಿತರೆ, ಇಲ್ಲಿಯ ಈ ಸಂಗ್ರಹವೇ ಒಂದು ಆ, ಅಚ್ಚರಿ. ತರ ತರ ತರದ ಸಂಗ್ರಹಗಳಿವೆ ಇಲ್ಲಿ. ಇವ್ರ ಮನೆಗೆ ಎಂಟ್ರಿ ಆಗುವಲ್ಲಿ ಬೊಂಬೆಗಳ ಸಂಗ್ರಹ. ಏನ್ ಸರ್ ಇದು, ಇದರ ಮಹತ್ವ?
ನೋಡಿ, ನಾನು ಫಾರಿನ್ ಮತ್ತೆ ಥ್ರೂಔಟ್ ಇಂಡಿಯಾ ಹೋದಾಗ ಏನೋ ಮಕ್ಕಳಿಗೆ ನೆನಪು ಬರ್ತದೆ, ಮಕ್ಳಿಗೆ ಏನಾದ್ರು ತರಬೇಕು ಅಂತ ಹೇಳಿ ಆ ಗೊಂಬೆಗಳೆಲ್ಲ ತಗೊಂಡ್ಬರ್ತಾ ಇದ್ದೀನಿ. ಮಕ್ಕಳಿಗೆ ನೋಡಿ ಇದು ಖುಷಿ, ಅವ್ರ ಖುಷಿಗೋಸ್ಕರ ಇದಾಕಿದ್ದೀನಿ.
ಹ್ಮ್
ಅವ್ರಿಗೆ ದೊಡ್ಡ ದೊಡ್ಡ ವಿಗ್ರಹಗಳು ಅದೆಲ್ಲ ತೋರಿಸಿದ್ರೆ ನನ್ ಮಕ್ಕಳಿಗಂದ್ರೆ ಬಹಳ ಪ್ರೀತಿ.
ಹ್ಮ್ ಹ್ಮ್
ಈ ಎಲ್ಲ ಹಬ್ಬಗಳೆಲ್ಲ ಮಕ್ಕಳಿಗೆ ವಿಶ್ ಮಾಡಕ್ಕೆ ಬರ್ತಾರೆ. ಆಗ ಒಂದು ಅವ್ರಿಗೆ ಏನಾದ್ರು ಕೇಳ್ತಾರೆ, ನಮ್ಗೇನಿಲ್ವಾ ಹಬ್ಬಕ್ಕೆ ಅಂತ ಹೇಳಿದಾಗ ಒಂದು ಗೊಂಬೆ ತಗೊಂಡೋಗಿ ತಗೊಂಡೋಗ್ತಾರೆ ಹೇಳಿ. ಆತ ಸುಮಾರು ತಗೊಂಡು ಮುಂದೆ ಮಡಗಿರ್ತೀನಿ, ಬಂದು ಬಂದಾಗ ಅವಾಗೆಲ್ಲ ಹಂಚುತ್ತಾ ಇರ್ತೀನಿ.
ನಿಮ್ಮ ಈ ಸಂಗ್ರಹದ ಒಂದು ಹವ್ಯಾಸ ಇದೆಯಲ್ಲ, ಇದು ನಿಮ್ಮನ್ನು ಕಷ್ಟಕ್ಕೂ ಸಿಲುಕಿಸಿದೆ ಅನ್ನೋದು ಕೇಳ್ಪಟ್ಟೆ. ಪರ್ಟಿಕ್ಯುಲರ್ಲಿ ವಿಗ್ರಹಗಳ ಬಗ್ಗೆ ಒಂದು police ಕೇಸ್ ಆಯ್ತು ಅಂತ. What exactly happened?
ಹೌದು, ಆ ಎರಡ್ ಸಾವಿರದ ಹದಿನೈದರಲ್ಲಿ ಆ ವಿಗ್ರಹಗಳೆಲ್ಲ ಫುಲ್ ಇದ್ದಿದ್ದು ಇತ್ತು.
Hmm hmm
ಆ ಎಲ್ಲರೂ ತುಂಬಾ ಅಪ್ರಿಶಿಯೇಟ್ ಮಾಡ್ತಾ ಇದ್ರು.
hmm
ಕ್ರಿಶ್ಚಿಯನ್ ಆಗಿದ್ರು ಹಿಂದೂ ದೇವರುಗಳ ಬಗ್ಗೆ ಅಷ್ಟೊಂದು ಪ್ರೀತಿ, ಅಷ್ಟು ಗೌರವ ಅಂತ ಹೇಳ್ತಾ ಇದ್ರು.
hmm hmm hmm
ಅದು ಎಲ್ಲರೂ ಖುಷಿ ಪಡ್ಲಿಲ್ಲ.
hmm
ಯಾರೋ ಒಬ್ರು ಹೊಟ್ಟೆಕಿಚ್ಚು ಪಟ್ರು ನಮ್ಮ ಬೀದಿಯಲ್ಲಿ ಒಬ್ಬ ನೆರೆಯವರೇ.
hmm hmm
ಆ ಏನಾಯ್ತು, ಆ ಇಲ್ಲಿ ಫಾರಿನ್ ಯೋಗ ಸ್ಟೂಡೆಂಟ್ಸು ನಮ್ಮ ಮನೇಲಿ ರೂಮ್ಸ್ ಅಲ್ಲಿ ಇರ್ತಾ ಇದ್ರು.
ಹ್ಮ್
ಅವರು ಬೆಳಿಗ್ಗೆನೆ ಹೋಗುವಾಗ ನಾನು ಅಲ್ಲಿ ಸ್ಟ್ಯಾಂಡ್ ಮಾಡಿದ್ದೀನಿ.
ಹ್ಮ್
ಆ ಸ್ಟ್ಯಾಂಡ್ ಅಲ್ಲಿ ಸಣ್ಣ ಸಣ್ಣ ವಿಗ್ರಹಗಳು ಮುಡಿದೆ, ತಗೊಂಡು ಹೋಗ್ಬಿಡ್ತಾ ಇದ್ರು.
ಹ್ಮ್
ನಂಗೆ ಹೇಳಿದೆ ಬೆಳಿಗ್ಗೆ ನಾಲ್ಕು ಗಂಟೆಗೆ.
ಹ್ಮ್ ಹ್ಮ್
ಆಗ ನಾನು ಸಿ ಸಿ ಟಿ ಕ್ಯಾಮರಾ ಎಲ್ಲ ಹಾಕಿಲ್ಲ, ನನಗೆ ಸಿ ಸಿ ಟಿ ಕ್ಯಾಮರಾ ಎಲ್ಲ ಈಗ ಹಾಕಿದ್ದೀನಿ.
ಹ್ಮ್ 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 ಹೌದು ಹೌದು.
ಸಿ ಸಿ ಟಿ camera ನೋಡಿ ಇಲ್ಲಿ ಕಾಣ್ತದಲ್ಲ, ಹಾಕಿದ್ದೀನಿ. ಆಗ ಇರ್ಲಿಲ್ಲ ಎರಡ್ ಸಾವಿರದ ಹದಿನೈದರಲ್ಲಿ.
ಹ್ಮ್ ಹ್ಮ್
ಅದು ಈ ತರ ಕಳ್ತನ ಆಗುವಾಗ ನಂಗೆ ಲಾಸ್. ಕಷ್ಟಪಟ್ಟು ನಾನು ಇದನ್ನ ಕಲೆಕ್ಟ್ ಮಾಡ್ಕೊಂಡು ಎಷ್ಟೋ ಖರ್ಚು ಮಾಡಿ ಎಷ್ಟೋ ಸಮಯ ಬೇಕು, ಇದಕ್ಕೆ ಸುಮ್ಮನೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ತುಂಬಾ ನೋವಾಗುತ್ತೆ. ಅ- ಅವ್ರ ಕಂಪ್ಲೇಂಟ್ ಕೊಡೋಕ್ಕೂ ನಂಗೆ ಇಷ್ಟ ಇಲ್ಲ. ಯಾಕಂದ್ರೆ ಪಾಪ ಅವ್ರಿಗೆ ತೊಂದರೆ ಆಗುತ್ತೆ ಫ್ಯಾಮಿಲಿ ಹೋಗ್ಲಿಕ್ಕೆ ಕಂಪ್ಲೇಂಟ್ ಕೊಡೋದು.
ಹ್ಮ್.
ಯಾಕಂದ್ರೆ ಕ್ಷಮಿಸುವ ಭಾವನೆ ನಂಗೆ ಇರಬೇಕು. ಕಳ್ತನ ಮಾಡಿದ ತಕ್ಷಣ ಅವನು ಹೊಡಿಯೋದು, ಸಾಯಿಸೋದು, ಕಂಪ್ಲೇಂಟ್ ಕೊಡೋದು, ಜೈಲಿಗೆ ಹಾಕೋದು ನಂಗೆ ಇಷ್ಟ ಇಲ್ಲ.
ಹ್ಮ್.
ಅದಕ್ಕೆ ನಾನೇನ್ ಮಾಡಿದೆ, ಆ ಚೈನ್ ತಗೊಂಡ್ಬಂದು ಆ ಕಳ್ತನ ಆಗ್ಬಾರ್ದು ಅಂತೇಳಿ ಇದಕ್ಕೆ ಗೇಟಿಗೆ ಅದನ್ನ ಲಾಕ್ ಮಾಡಿದೆ.
ಹ್ಮ್. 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 ವಿಗ್ರಹಗಳನ್ನ ಲಾಕ್ ಮಾಡಿದ್ರಿ.
ಅದು ಒಳ್ಳೆ ವಿಗ್ರಹಗಳಲ್ಲ, ಮುರಿದೋದ ಭಿನ್ನ ಆಗಿದ್ದ ವಿಗ್ರಹಗಳು ಮಾತ್ರ.
ಹ್ಮ್. ಹ್ಮ್.
ಒಳ್ಳೆ ಒಳ್ಳೆ ವಿಗ್ರಹಗಳು ಒಳಗೆ ಮಡಗಿದೆ ನಾನು.
ಹ್ಮ್.
ಅದು ಕಟ್ಟಾಕಿಲ್ಲ, ಅದು ಕ್ಲೀನ್ ಆಗಿ ಜೋಡಿಸಿ ಸ್ಟ್ಯಾಂಡ್ ಮೇಲೆ ನೀನು ಒಳಗೆ ನೋಡಿರ್ಬೋದು.
ಹ್ಮ್. ಹೌದು.
ಸ್ಟ್ಯಾಂಡ್ ಮೇಲೆ, ಅಲ್ಮೇಲೆ ಮೇಲೆ, ಶೋಕೇಸ್ ಮೇಲೆ ಚೆನ್ನಾಗಿ ನೀಟಾಗಿ ಮಾಡಿದೆ. ಅಲ್ಲಿ ಒಳ್ಳೆ ವಿಗ್ರಹಗಳು, ಅದು ಭಗ್ನ ಆಗಿಲ್ಲ.
ಹ್ಮ್.
ಈ ಭಗ್ನ ಆಗಿದ್ದ ವಿಗ್ರಹಗಳು ಇನ್ನು ಯಾರು ಪೂಜೆ ಮಾಡೋದಿಲ್ಲ.
ಹ್ಮ್.
ಆ ಥರ ವಿಗ್ರಹಗಳನ್ನ ಮಾತ್ರ ನಾನು ಕಟ್ಟಾಕಿದ್ದೆ.
ಹ್ಮ್.
ಅದೇ ಆ, ಒಂದು ತಪ್ಪು ಅಂತ ಹೇಳಿ ಒಂದ್ಸಲ ಯಾರು ಹೇಳಿಲ್ಲ.
ಹ್ಮ್.
ಅವನು ಚಿಕ್ಕ ನರಸೇಗೌಡ ಅಂತ ಹೇಳಿ ನಮ್ಮ ನೇಬರ್ ಮುಂದೆ ಇದ್ದಾನೆ.
ಹ್ಮ್.
ಅವ್ನು ಬಂದು ಒಂದೇ ಸಲ ಏಕ್ದಮ್ ಆ, ಏನ್ ಮಾಡ್ದ, ಆ, police ನ ಕರೆಸಿದ.
ಹ್ಮ್. ಹ್ಮ್ ಹ್ಮ್.
ಒಂದ್ ನೂರಾರು ಜನ ಸೇರಿದ್ರು. ಪೇಪರ್ ಅವರು ಬಂದ್ರು, ಟಿವಿ ನ್ಯೂಸ್ ಚಾನೆಲ್ ಅವರು ಬಂದ್ರು, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು ಬಂದ್ರು.
ಹ್ಮ್.
ನಂಗೇನ್ ಆಶ್ಚರ್ಯ, ನಾನು ಏನ್ ತಪ್ಪು ಮಾಡೋದು, ಏನ್ ತಪ್ಪು ಮಾಡಿ ಇಷ್ಟೊಂದು ಜನ ಸೇರ್ದಾರಲ್ಲ, ಏನ್ ಆ ಥರ ಮಾಡಿ ಏನ್ ಮಾಡಿಲ್ವಲ್ಲ ಅಂತ ನಾನೇನು ಪ್ರೀತಿಯಿಂದ ಖುಷಿ ಖುಷಿಯಾಗಿ ಖುಷಿಯಾಗಿ ನನಗೆ ಆಶ್ಚರ್ಯ ಆಯ್ತು. ಆಗ ನೀನು ಇಲ್ಲ, ನೀವು ಹಿಂದೂ ದೇವರಿಗೆ ಅವಮಾನ ಮಾಡಿದ್ಯಾ, ಆ, ನಮ್ಗೆ ನೋವಾಗಿದೆ ಆ, ಅಂತ ಅವನು ಕಂಪ್ಲೇಂಟ್ ಕೊಟ್ಟಿದ್ದಾನೆ ನಿಮ್ಮ ಮೇಲೆ, ಅದನ್ನ ನನ್ಗೆ arrest ಮಾಡ್ಬೇಕಾಗುತ್ತೆ, ಆ, ಮತ್ತೆ ನೀವು ಮಿಸಸ್ ಕೂಡ arrest ಮಾಡ್ಬೇಕಾಗುತ್ತೆ, ಅವನು ಮಿಸಸ್ ಮೇಲೆ ಕಂಪ್ಲೇಂಟ್ ಮಾಡಿದ್ದಾನೆ, ಅವರು ಸಾಥ್ ಕೊಟ್ಟಿದ್ದಾರೆ ಅಂತ ಹೇಳಿ ಪೇಪರ್ ಬಂದಿದೆ.
ಹ್ಮ್. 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 ಹ್ಮ್.
ಆ ತರ ಕಂಪ್ಲೇಂಟ್ ಕೊಡ್ಬೇಕಂತ ಹೇಳಿದ್ರೆ ಸ್ವಾಮಿ ಆ ತರ ಏನು ಉದ್ದೇಶ ಇಲ್ಲ ಅಂತ ಹೇಳಿದೆ ಕ್ಲಿಯರ್ ಆಗಿ. ಕಮಿಷನರ್ ಇದ್ರು, ಅವ್ರು ಬಂದು ಒಳಗೆಲ್ಲ ತೋರಿಸಿದೆ.
ಹ್ಮ್.
ಸ್ವಾಮಿ, ಇದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅಲ್ಲ,
ಹ್ಮ್.
ಕಳ್ತನನೂ ಅಲ್ಲ, ನೋಡಿ ನೋಡ್ತಾ ಇದೀವಲ್ಲ ಅದು.
ಹ್ಮ್.
ಹೌದು, ಅವೆಲ್ಲ ಪ್ರೂವ್ ಆಯ್ತು. ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅಲ್ಲ, ಕಳ್ತನೂ ಅಲ್ಲ. ಅದು ಅದಕ್ಕೆ ಗಲೀಜು ಇದ್ದಿದ್ದನ್ನ ನಾನು ತಕೊಂಡು ಅದನ್ನು ಕ್ಲೀನ್ ಮಾಡಿ, ಅದನ್ನು ರಿಪೇರಿ ಮಾಡಿ, ಅದಕ್ಕೊಂದು ಕಳೆ ಕೊಟ್ಟು ಒಳ್ಳೆ ಗೌರವವಾಗಿ ನಾನು ಇಟ್ಟಿದ್ದೆ.
ಹ್ಮ್. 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 ಹ್ಮ್.
ಯಾವುದು ಅದನ್ನ ತಕೊಂಡು ಬಹಳ ಗೌರವವಾಗಿ ಇಟ್ಟಿದ್ದೆ.
ಎಲ್ಲೋ ಬಿದ್ದಿರುವಂತ ವಿಗ್ರಹಗಳನ್ನ
ಯಾಕಂದ್ರೆ ಅದು ನನಗೆ ಪ್ರೀತಿ ಇದೆ, ನಾ ಎಲ್ಲವನ್ನೂ ಗೌರವಿಸ್ತೀನಿ, ಎಲ್ಲ ಧರ್ಮ ಎಲ್ಲ ಆ, ವಿಗ್ರಹಗಳನ್ನ ಗೌರವಿಸ್ತೀನಿ.
ಹ್ಮ್.
ಯಾವ ವಿಗ್ರಹ ವಿಗ್ರಹಗಳನ್ನು ಒಂದು ಒಂದು ಹಾಳು ಮಾಡಿಲ್ಲ, ಹೊಡೆದಾಗಿಲ್ಲ, ಒಡ್ಡೋದು ರಿಪೇರಿ ಮಾಡಿ ಮಡಗಿದ್ದೀನಿ ತಂದಿದ್ದೀನಿ.
ಹ್ಮ್. ಹ್ಮ್.
ಕೆಲವು ಒಡ್ಡೋದು ತೋರಿಸ್ತೀನಿ, ಇದೆ ಒಡ್ಡೋಗಿರೋದು.
ಹ್ಮ್. ಹ್ಮ್.
ಅದು ಇನ್ನೊಂದು ಪಾರ್ಟ್ ಸಿಕ್ಕಿಲ್ಲ, ಸಿಗುವವರೆಗೆ ಕಾಯ್ತಾ ಇದ್ದೀನಿ, ಸಿಕ್ಕಿದ್ರೆ ಅದು ಜಾಯಿನ್ ಮಾಡ್ತೀನಿ.
ಹ್ಮ್. ಹ್ಮ್.
ಆಗಿರುವಾಗ ನನಗೆ ಬಹಳ ನೋವಾಯ್ತು.
ಹ್ಮ್.
ತಕ್ಷಣ ಕೋರ್ಟಿಗೆ ಪ್ರೊಡ್ಯೂಸ್ ಇಪ್ಪತ್ನಾಲ್ಕು ಗಂಟೆ police ಸ್ಟೇಷನ್ ಅಲ್ಲಿ ಲಾಕಪ್ ಅಲ್ಲಿ ಹಾಕಿದ್ರು.
ಹ್ಮ್.
ನೆಕ್ಸ್ಟ್ ಡೇ ಸಾಯಂಕಾಲ ಪ್ರೊಡ್ಯೂಸ್ ಮಾಡಿದ್ರು ಕೋರ್ಟಿಗೆ.
ಹ್ಮ್.
ಅಲ್ಲಿ ಹದಿನೈದು ದಿನ ಜೆ ಸಿಗೆ ನ್ಯಾಯಾಲಯ ಬಂಧನಕ್ಕೆ ಆರ್ಡರ್ ಮಾಡಿದ್ರು.
ಹ್ಮ್.
ನನಗೆ ಬೇಲ್ ಸಿಕ್ಕಿಲ್ಲ, ನಮ್ಮ ಮಿಸಸ್ ತುಂಬಾ ದುಡ್ಡು ಖರ್ಚು ಮಾಡಿ ಬೇಲ್ ಕೊಡ್ಸಿ ಅಂತ ಹೇಳಿದಾಗ ಯಾವ ಲಾಯರ್ ಮುಂದೆ ಬಂದಿಲ್ಲ.
ಹ್ಮ್. ಹ್ಮ್.
ಎಂ ಬಿ ಬಾಬು ಅಂತ ಹೇಳಿ ಲಾಯರು ದೊಡ್ಡ ಮನ್ಸು ಮಾಡ್ಬಿಟ್ಟು ಅವ್ರು ನಮ್ಮ ತುಂಬಾ ಸ್ನೇಹಿತರಾಗಿದ್ದಾರೆ, ಮನೆಯಲ್ಲ ಬಂದು ನೋಡಿದ್ದಾರೆ, ನಮ್ದು ಎಲ್ಲ ನೋಡಿದ್ದಾರೆ, ನಾನು ಹೇಗೆ ನಾನು ವರ್ತಿಸ್ತಾ ಇದ್ದೀನಿ, ನಮ್ಮ ಬಿಹೇವಿಯರ್ ಚೆನ್ನಾಗಿ ಗೊತ್ತಿದೆ, ನಾನು ಅಂತವನಲ್ಲ ಅಂತ ಗೊತ್ತಿದೆ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಅವರು ನನಗೆ ಮೂರು ರಾತ್ರಿ ನಲ್ಲಿದ್ದೆ ಜೈಲಲ್ಲಿ.
ಹ್ಮ್.
ನಾಲ್ಕನೇ ದಿನ ನನಗೆ ಬೇಲ್ ಕೊಟ್ಟು ನಂಗೆ ಬಿಡಿಸಿದ್ರು.
ಓ, ನೀವು ಮೂರು ರಾತ್ರಿ ನೀವು ನ್ಯಾಯಾಂಗ ಬಂಧನದಲ್ಲಿ ಜೈಲಲ್ಲಿ ಇದ್ರಿ.
ಮೊದಲಿದ್ದೆ. ಹಾ, ನನ್ಗೆ ಆಕ್ಚುಲಿ ನಾನು ಎಲ್ಲ ಊರು ಸುತ್ತುವವನು, ಎಂಬತ್ತು ದೇಶ ವಿದೇಶಗಳಿಗೆಲ್ಲ ಹೋಗಿ ಬಂದವನು.
ಜೈಲುವಾಸದ ಅನುಭವವೂ ಆಯ್ತು ನಿಮಗೆ. ಹ್ಮ್ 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 ಹ್ಮ್
ಆ ಜೈಲು ಒಂದು ಜಾಗ ನೋಡಿರ್ಲಿಲ್ಲ. ಅದು ನೋಡ್ಬೇಕಂತ ಒಂದು ಏನೋ ದೇವರು ಚಿತ್ತ ಆಗಿರ್ಬೇಕು.
ಹ್ಮ್
ಅದಕ್ಕೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು ಜೈಲಿನಲ್ಲಿ.
ಹ್ಮ್ ಹ್ಮ್ ಈ ಕೇಸನ್ನು ಹೇಗೆ ಹ್ಯಾಂಡಲ್ ಮಾಡಿದ್ರಿ ಮತ್ತು ಏನಾಯ್ತು ಇದು ಕೊನೆಗೆ?
ಹಾ, ಈ ಕೇಸ್ ಬಹಳ ಕಷ್ಟಕರವಾದದ್ದು. ಯಾಕಂದ್ರೆ ಲಾಯರ್ಗಳು ತಗೊಳಕ್ಕೆ ಒಪ್ಪಲಿಲ್ಲ.
ಹ್ಮ್
ಅವ್ರೊಂದು ಕೆಟ್ಟ ಭಾವನೆಯನ್ನು ಮೂಡಿಸಿದ್ದು.
ಹ್ಮ್ ಹ್ಮ್
ಅದನ್ನ ಹುಡುಕಿ ಹುಡುಕಿ ಮೂರು ಜನ ಲಾಯರ್ ಮೈಸೂರಿನಲ್ಲಿ, ಆಮೇಲೆ ಈ ಎರಡು ಲಾಯರುಗಳು ಹೈಕೋರ್ಟ್ ಆಫ್ ಕರ್ನಾಟಕ ಬೆಂಗಳೂರಿನಲ್ಲಿ ನನಗೋಸ್ಕರ ಅವರು ಕಷ್ಟಪಟ್ಟು ಕೇಸ್ನೇ ಸ್ಕ್ವಾಶ್ ಮಾಡಿದ್ರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ.
ಹ್ಮ್ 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 ಇಲ್ಲಿಯ ವಿಗ್ರಹಗಳನ್ನೆಲ್ಲ ಆಗ ಸೀಸ್ ಮಾಡಿದ್ರ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು?
ಹಾ, ಅವರು ಎಲ್ಲ ಸೀಸ್ ಮಾಡಿ ಕ್ರೇನ್ ಲಾರಿ ತಗೊಂಡ್ಬಂದಿದ್ರು, ಕ್ರೇನ್ ತಗೊಂಡ್ಬಂದಿದ್ರು.
ಹ್ಮ್ ಹ್ಮ್
ಹೇಗೆ ನಾನು ಕ್ರೇನ್ ಅಲ್ಲಿ ತಗೊಂಬಂದೆ ಅದೇ ತರ ಕ್ರೇನ್ ಅಲ್ಲಿ ಎತ್ತಿ ಎಲ್ಲ ಲಾರಿಯಲ್ಲಿ ಹಾಕಿ ತಕೊಂಡು ಅಲ್ಲಿ bus stand, Mysuru suburban bus stand ಪಕ್ಕದಲ್ಲಿ Indira Gandhi S G R M S I G R M S ಅಲ್ಲಿ ಅದನ್ನ ಪಬ್ಲಿಕ್ ವ್ಯೂಗಾಗಿ ಮಡಗಿದ್ರು.
ಹ್ಮ್ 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 I G R M S ಅಂತ ಇದೆ. ಹ್ಮ್ ಹಾ ಹಾ
ನನಗೂ ಖುಷಿ ಆಯ್ತು, ಓಕೆ ಮನೆಯಲ್ಲಿ ಇದ್ರೆ ಸ್ವಲ್ಪ ಜನ ನೋಡ್ತಾರೆ, ನಮ್ಗೆ ಗೊತ್ತಿರೋರಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಅಲ್ಲಿ ಸಾವಿರಾರು ಜನ ಬಂದು ನೋಡ್ತಾರೆ ಅಂದ್ರೆ ನಂಗೆ ಖುಷಿ ಆಯ್ತು.
ಹ್ಮ್
ಯಾವುದೂ ನೆಗೆಟಿವ್ ತರ ನಾನು ತಗೊಂಡಿಲ್ಲ.
ಹ್ಮ್ ಹ್ಮ್
ಜೈಲಿಗೆ ಹೋದಾಗಲೂ ಕೂಡ ಇದೊಂದು ಒಳ್ಳೆ ಸ್ಥಳ ನೋಡ್ದಂಗಾಯ್ತು ಅಂತೇಳಿ ಶ್ರೀ ಕೃಷ್ಣ ಪರಮಾತ್ಮ ನೆನಪು ಬಂತು ನನಗೆ.
ಹ್ಮ್ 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 ಹ್ಮ್
ಜೀಸಸ್ ಕೂಡ ಅವನ್ನ arrest ಮಾಡಿದ್ರು. ಲಾಸ್ಟ್ ಸಪ್ಪರ್ ಪೇಂಟಿಂಗ್ ತೋರಿಸ್ತೀನಿ ನಾನು.
ಹ್ಮ್ ಹ್ಮ್
ಲಾಸ್ಟ್ ಸಪ್ಪರ್ ಆದ್ಮೇಲೆ ಆ ಯೂಡಾಸ್ ಹೋಗಿ ಯೇಸುವನ್ನು ಮೂವತ್ತು ಬೆಳ್ಳಿ ನಾಣ್ಯಕ್ಕೆ ಮಾರ್ಬಿಟ್ಟ, ಅಂದ್ರೆ ಹಿಡಿದು ಕೊಟ್ಟ.
ಹ್ಮ್ ಹ್ಮ್
ಹಿಡಿದಾಗ ಅವನ್ನ ಹಿಡಿದ್ಬಿಟ್ಟು ಜೈಲಿಗೆ ಹಾಕಿದ್ರು. ಅಲ್ಲಿ ಒಂದ್ ರಾತ್ರಿ ಜೈಲಲ್ಲಿದ್ರು.
ಹ್ಮ್ ಹ್ಮ್
ಅದು ಬಾವಿ, ಕತ್ತಲೆ ಬಾವಿ ಜೈಲಂದ್ರೆ. ನನ್ಗೂ ಅದು ನೆನಪು ಬಂತು. ಹಾಗೆ ನನ್ಗೆ ಜೈಲಿಗೆ ಹಾಕಿದಾಗಲೂ ಒಂದು ಏನೂ ಬೇಜಾರಿಲ್ಲ, ನಾನು ಸಂತೋಷವಾಗಿದ್ದೆ. ಆ ಮತ್ತೆ ಯಾರು ನಾನು ಬೈಲಿಲ್ಲ. ನನ್ಗೆ ಮೇಲೆ ಕಂಪ್ಲೇಂಟ್ ಮಾಡಿದ ಸಿಕಂದರ್ ನಾನು ಅವ್ರಿಗೂ ಒಳ್ಳೇದು ಮಾಡಪ್ಪ ಅಂತೇಳಿ ಪ್ರಾರ್ಥನೆ ಮಾಡಿದೆ. ಅವನನ್ನು ಕ್ಷಮಿಸ್ಬಿಟ್ಟೆ ಮನಸ್ಸಾರೆ. ಅದು ನನಗೆ ಸಂತೋಷ ಆಯ್ತು.
ಈ ಕೇಸ್ ಎಷ್ಟು ವರ್ಷ ನಡೀತು?
ಎರಡ್ ಸಾವಿರದ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಐದು ವರ್ಷ.
ಐದು ವರ್ಷ.
ಹ್ಮ್ ಈಗ ನಾಲ್ಕು ವರ್ಷದಿಂದ ನಾನು ಬಿಡುಗಡೆ
ಈ ಐದು ವರ್ಷದಲ್ಲಿ ಈ ಕೇಸು ಕ್ವಾಶ್ ಆಯ್ತಾ?
ಕ್ವಾಶ್ ಆಯ್ತು.
ನಿಮಗೆ ನಿಮ್ಮ ಈ ವಿಗ್ರಹಗಳೆಲ್ಲ ವಾಪಸ್ ಬಂದ ಬಗೆ ಹೇಗೆ ಅದು?
ವಾಪಸ್ ಕೊಡಕ್ಕೆ ವಾಪಸ್ ಕೊಡಬೇಕಂತೇಳಿ ಹೈಕೋರ್ಟ್ ಆರ್ಡರ್ ಮಾಡಿದ್ರು.
ಹ್ಮ್
ಆ ಆರ್ಡರ್ ಕಾಪಿ ತಕೊಂಡ್ಬಂದು ನಾನು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಒಂದು ಕೊಟ್ಟೆ, police ಡಿಪಾರ್ಟ್ಮೆಂಟ್ ಒಂದು ಕೊಟ್ಟೆ, ಮತ್ತೆ ಲೋವರ್ ಕೋರ್ಟ್ ಅಲ್ಲಿಗೊಂದು ಕೊಟ್ಟೆ.
ಹ್ಮ್ ಹ್ಮ್ ಹ್ಮ್
ಲೋವರ್ ಕೋರ್ಟ್ ಕೂಡ ಆರ್ಡರ್ ಮಾಡಿದು, ಹೈಕೋರ್ಟ್ ಆರ್ಡರ್ ಇವ್ರಿಗೆ ರಿಲೀಸ್ ಮಾಡಿದ್ದು ಆರ್ಡರ್ ಮಾಡಿದ್ರು. ಅದು ಕಾಪಿ ತಗೊಂಡು ಪುನಃ ಹೋದಾಗ ಅವ್ರು ನಂಗೆ ಬೇಗ ಕೊಡ್ಲಿಲ್ಲ. ನನ್ಗೆ ಅಲ್ದು ಅಲ್ದು ಸುಸ್ತಾಯ್ತು. ಕೊನೆಗೆ ಕಮಿಷನರ್, police ಕಮಿಷನರ್ ಹತ್ರ ಹೋಗಿ, ಸ್ವಾಮಿ ಈ ಥರ ಥರ ಆಗಿದೆ, ಹೈಕೋರ್ಟ್ ಆರ್ಡರ್ ಆಗಿದೆ ನಿಮ್ಮ ಮೇಲೆ, ಈ ಥರ ಕೊಡ್ಬೇಕು ಅಂತ ಹೇಳಿದಾಗ ಅವ್ರಿಗೂ ಒಂಥರ ಮನಸ್ಸಿಗೆ ಬಂತು.
ಹ್ಮ್
ಈ ತಕ್ಷಣ ಅವರು ಇಲ್ಲಿ local V V Puram police ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ, ನೋಡಿ ಇದು ತಕ್ಷಣ ಕೊಡಬೇಕು, ಮತ್ತೆ ಅವ್ರಿಗೆ ಏನೇನು ಬಂದೋಬಸ್ತ್ ಮಾಡ್ಬೇಕು ಅದು ಮಾಡಿ, ಅವ್ರಿಗೆ ಏನೇನು ರಕ್ಷಣೆ ಬೇಕು ಅದೆಲ್ಲ ಮಾಡಿ ಅಂತ ಹೇಳಿ ನನಗೆ ಅವತ್ತು ಎಲ್ಲ ವಾಪಸ್ ಕ್ರೇನಲ್ಲಿ ಪುನಃ ವಾಪಸ್ ಬಂದು.
ಹ್ಮ್ ನೀವೇ ತಗೊಂಡ್ ಬಂದ್ರ ಅಥವಾ ಡಿಪಾರ್ಟ್ಮೆಂಟ್ನವರೇ ನಿಮಗೆ ಡೆಲಿವರಿ ಕೊಟ್ರ?
ನಾನೇ ನಾನೇ ಇಲ್ಲ ಇಲ್ಲ ಅವ್ರು ಏನು ಸಹಾಯ ಮಾಡಿಲ್ಲ.
ಹಾ ಹ್ಮ್ ಹ್ಮ್
ಹೇಗೆ ನಾನು ಕಷ್ಟಪಟ್ಟೆ ಮೊದಲು, ಅದೇ ಎರಡನೇ ಸಲ ಕಷ್ಟ ಪಟ್ಟಂಗಾಯ್ತು.
ಹ್ಮ್ ಇದಕ್ಕೆ ತಗುಲಿದ ಖರ್ಚೆಲ್ಲ ನಿಮ್ದೇ ಆಯ್ತಾ?
ಅದ್ ಎಲ್ಲ ನಂದೇ ಖರ್ಚಾಯ್ತು.
ಹ್ಮ್ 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 ವಿಗ್ರಹಗಳನ್ನು ಪುನಃ ಇಲ್ಲಿಗೆ ತರುವ ಖರ್ಚು ವೆಚ್ಚ ಎಲ್ಲ ನಿಮ್ಮದೇ.
ಹೌದು, ಎಲ್ಲ ಖರ್ಚು ಎಲ್ಲ ನಂದೇ ಖರ್ಚಾಗಿದೆ.
ಹ್ಮ್ ಹ್ಮ್ ಹ್ಮ್
ಆ ಯಾರು ಒಂದು ಆ್ಯಪ್ ಕೊಡಲ್ಲ. ಇದ್ಮೇಲೆ ಪ್ರೀತಿ ಇರೋದ್ರಿಂದ, ಇದ್ಮೇಲೆ ಗೌರವ ಇರೋದ್ರಿಂದ ನಾನು ಇದನ್ನ ಎಷ್ಟು ದುಡ್ಡು ಆದ್ರೂ ಪರವಾಗಿಲ್ಲ, ಅದನ್ನು ತಕೊಂಡ್ಬಂದು ಪುನಃ ಅದೇ ರೀತಿಯಲ್ಲಿ ಜೋಡಿಸಿದ್ದೀನಿ.
ಹ್ಮ್ ಹ್ಮ್ ಪುನಃ ಹಾ ಓಕೆ. ಅನೇಕ ಮಂದಿ ವೀಕ್ಷಕರಿಗೊಂದು ಅನುಮಾನ ಬರುವುದುಂಟು, ಇವರೇನಾದ್ರೂ ವಿಗ್ರಹಗಳನ್ನು ಆ ಹೊರದೇಶಕ್ಕೆ ಮಾರ್ತಾರ, ಅದಕ್ಕೋಸ್ಕರ ಇವರು ಮಾಡ್ತಾರಾ, ಈ ತರದ ಒಂದು ಅನುಮಾನಗಳು ಬರುವುದುಂಟು.
ಪ್ಲಸ್ ಹಾ ಹಣಕ್ಕಾಗಿ
ಸ್ಟ್ರೈಟ್ ಅವೇ ಅದಕ್ಕೆ ನಾನು ನಿಮಗೆ ಈ ಪ್ರಶ್ನೆ ಕೇಳಿದ್ದು, ಇಂಥದ್ದೇನಾದ್ರೂ ಬಿಸ್ನೆಸ್ ನೀವು ಮಾಡ್ತೀರಾ, ಅದಕ್ಕೋಸ್ಕರ ಈ collection ಮಾಡ್ತೀರಾ?
ಇಲ್ಲ. ಆಕ್ಚುಲಿ ನಂದು ಬಿಸ್ನೆಸ್ ಏನಿತ್ತಂತಂದ್ರೆ, ಮಕ್ಕಳಿಗೆ ಕಾಮಿಕ್ ಪುಸ್ತಕ ಅಂತ ಹೇಳಿ ಕಾಮಿಕ್ ಬುಕ್ಸ್ ಬಹಳ ಅದು ಫೇವರೇಟ್ ಆಗಿನ ಕಾಲದಲ್ಲಿ ತುಂಬಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾನು ಮಾಡ್ತಾ ಇದ್ದೆ.
ಹ್ಮ್
ಕ್ರಿಶ್ಚಿಯನ್ಸ್ಗಳಿಗೆ ನಾನು ಬೈಬಲ್ ಮಾಡ್ತಾ ಇದ್ದೆ, ಮತ್ತೆ ಹೊಸ ಒಡಂಬಡಿಕೆ.
ಹ್ಮ್
ಅದರಿಂದ ಬಹಳ ದುಡ್ಡು ಬಂತು ನನಗೆ. ಆ ದುಡ್ಡಿಂದ ನಾನು ಈ ತರ ಮನೆಯೆಲ್ಲ ಕಟ್ಟಿ ಇಷ್ಟೊಂದು ದುಡ್ಡು ಮಾಡಿದ್ದೀನಿ.
ಹ್ಮ್ ಹ್ಮ್
ಅದು ಈ ವಿಗ್ರಹಗಳು ಮಾರಿ ದುಡ್ಡು ಮಾರಿ ದುಡ್ಡು ಮಾಡ್ಬೇಕಂತ ನನ್ಗೆ ಯಾವ ಉದ್ದೇಶ ಇಲ್ಲ.
ಅದ ಸರ್, ನೀವು ಇಷ್ಟೊಂದು ವಿಗ್ರಹಗಳ collection ಮಾಡುವ ಉದ್ದೇಶ ಏನು? ನಿಮ್ಮ ಒಂದು ಔಟ್ಲುಕ್ ಏನಿದೆ ಇದ್ರ ಬಗ್ಗೆ ಅಂತ?
ನೋಡಿ, ನಮ್ಮ ಭಾರತ ದೇಶದ ಸಂಸ್ಕೃತಿ ಬಹಳ ಸಿರಿವಂತ ಸಂಸ್ಕೃತಿ. ಬೇರೆ ದೇಶಗಳಿಂದ ನಮ್ಮ ಸಂಸ್ಕೃತಿ ಬಹಳ ಭಿನ್ನವಾಗಿದೆ. ಯಾಕಂದ್ರೆ ನಾನು ಎಷ್ಟೋ ದೇಶಗಳಿಗೆ ಹೋಗಿ ಸುತ್ಕೊಂಡು ಬಂದಿದ್ದೀನಿ, ಎಂಬತ್ತು ದೇಶಗಳಿಗೆ ಎಲ್ಲ ತರ ನೋಡಿದ್ದೀನಿ. ಆದ್ರೆ ನಮ್ಮ ಇಂಡಿಯಾದಲ್ಲಿ ಇರುವಂತ ಇಂಥ ದೊಡ್ಡ ಗ್ರೇಟ್ ಸಂಸ್ಕೃತಿ ಎಲ್ಲೂ ಇಲ್ಲ. ಅದು ನನ್ ನನ್ನ ಅನುಭವದಲ್ಲಿ ತಿಳ್ಕೊಂಡಿದ್ದೀನಿ. ಆದ್ರೆ ನಂಗೊಂದು ನೋವು ಏನಂತ ಹೇಳಿದ್ರೆ, ಇಂಡಿಯಾದಲ್ಲಿ ನಮ್ಮ ಜನರೇ ನಾವೇ ಇದ್ರ ಬಗ್ಗೆ ಅಷ್ಟೊಂದು ಆ ಪ್ರೀತಿಯಿಂದ ಕಾಣುವುದಿಲ್ಲ. ಆಕ್ಚುಲಿ ನೋಡಿ, ಫಾರಿನರ್ಸ್ ಬರ್ತಾರೆ ತುಂಬಾ ಜನ ಈ ಯೋಗ ಸ್ಟೂಡೆಂಟ್ಸ್ ಅಲ್ಲಿ, ಇದನ್ನ ಬಹಳ ಇಷ್ಟಪಡ್ತಾರೆ, ಬಹಳ ಮೆಚ್ತಾರೆ. ಅವ್ರು ನಮ್ಮ ನಮ್ಮ ಹತ್ರ ಒಂದು ಇರ್ಬೇಕು ಈ ತರ, ಅದು ಅಯ್ಯೋ ಎಷ್ಟು ಚೆನ್ನಾಗಿದೆ, ಎಷ್ಟು ಸುಂದರವಾಗಿದೆ, ಎಂಥವೆಲ್ಲ ಮೂರ್ತಿಗಳು ಅಂತೇಳಿ ಅವರು ಆಸೆ ಪಟ್ಟು ಕೇಳ್ತಾರೆ. ನಾವೇನ್ ಮಾಡ್ತೀವಿ, ಆ ಕೆಸರಲ್ಲಿ ಬಿಸಾಕ್ತಿವಿ, ಏನೋ ಭಗ್ನ ಆಗಿದೆ, ಏನೋ ಮುರಿದೋಗಿದೆ ಅಂತ ಹೇಳ್ಬಿಟ್ರೆ ತಕ್ಷಣ ತಗೊಂಡೋಗಿ ಎಲ್ಲೋ ಒಂದು ಆಲದ ಮರದ ಕೆಳಗಡೆ ಅಥವಾ ನದಿ ತೀರದಲ್ಲಿ, ಕೆಸರಲ್ಲಿ, ಆ ಎಲ್ಲೆಲ್ಲಿ ಎಲೆ ಕಾರೊಳಗೆ, ಆ ಎಲ್ಲೆಲ್ಲಿ ಹಾಕಿ ಅದು ಅದಕ್ಕೆ ಒಂದು ಒಳ್ಳೆ ಸ್ಥಾನಮಾನ ಕೊಡ್ತಾ ಇಲ್ಲ ನಾವು, ಅಗೌರವ ತೋರ್ತಾ ಇದೀವಿ.
ಆ ಅಗೌರವ ತೋರಿಸ್ತಾ ಇದ್ವಿ. ಆ
ನಂಗೆ ಅದು ನೋಡಿ ದುಃಖ ಐತೆ, ಛೇ, ಈ ನಮ್ಮ ಸಂಸ್ಕೃತಿನ ಈ ತರ ನಾವು ಕೀಳಾಗಿ ನೋಡ್ಬಾರ್ದು ಅಂತ ಹೇಳಿ ಅದನ್ನು ನಾನು ತಕೊಂಡು ಅದಕ್ಕೆ ಸ್ನಾನ ಮಾಡಿಸಿ, ಕ್ಲೀನ್ ಮಾಡಿಸಿ, ಅದಕ್ಕೆ ಒಳ್ಳೆ ಗೌರವ ಸ್ಥಾನವನ್ನು ಕೊಡಬೇಕು ಅಂತ ಹೇಳಿ ತಕೊಂಡ್ ಬಂದು ಇಲ್ಲಿ ಮಡಗಿದ್ದೀನಿ.
ಹ್ಮ್ ಹ್ಮ್
ಅದ್ರ ಮನೆ ಚಿಕ್ಕದಾಯ್ತು.
ಹ್ಮ್.
ನಮ್ಮಲ್ಲಿ ಇದು ದೊಡ್ಡ ದೊಡ್ಡ ವಿಗ್ರಹಗಳು ನಾವು ಸ್ಟ್ಯಾಂಡ್ ಮೇಲೆ ಶೋಕೇಸಲ್ಲಿ ಮಡಗಕ್ ಆಗಲ್ಲ, ಅದು ತಡೆಯಲ್ಲ.
ಹ್ಮ್. ಆಗಲ್ಲ, ಹೌದು, ಭಾರ ತಡೆಯುತ್ತೆ.
ಅದಕ್ಕೆ ಹೀಗೆ ಮಡಗಲೇಬೇಕು, ಬೇರೆ ದಾರಿ ಇಲ್ಲ ನನಗೆ ಈ ತರ.
ಹ್ಮ್ ಹ್ಮ್
ಅದಕ್ಕೆ ಕೆಲವರು ಹೇಳ್ತಾರೆ, ನೀವು ಚಪ್ಪಲಿ ಹಾಕೊಂಡು ಬರ್ತೀರಾ ಹಾಗೆ ಹೀಗೆ ಅಂತ ಹೇಳ್ತೀರಾ.
ಹ್ಮ್
ಆ ಥರದ ವಿಗ್ರಹಗಳನ್ನ ನಾನು ಕೆಳಗೆ ಮಡಗಿಲ್ಲ, ಒಳ್ಳೊಳ್ಳೆ ವಿಗ್ರಹಗಳು ಮೇಲೆ ಮಡಗಿದ್ದೀನಿ.
ಹ್ಮ್ ಹ್ಮ್
ಅದು ಒಳ್ಳೆ ಸ ಇದೆಲ್ಲ ಭಗ್ನ ವಿಗ್ರಹ ಕಾಣ್ತಾ ಇದೆಯಲ್ಲ ನಿಮ್ಗೆ ನೋಡಿ, ಇದೆಲ್ಲ ಭಗ್ನ ಆಗಿದೆ ನೋಡಿ.
ಹ್ಮ್ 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 ಹ್ಮ್
ಇದು ಕಾಲಿಲ್ಲ ನೋಡಿ, ಇದಕ್ಕೆ ನೋಡಿ ಇದೆಲ್ಲ ಎಲ್ಲ ನೋಡಿ, ಇದು ಕಾಲಿಲ್ಲ ನೋಡಿ, ನೋಡಿ ಹೀಗೆ ಸೊಂಡ್ಲು ಕಟ್ಟಾಗಿದೆ.
ಹೌದು. ಹ್ಮ್ ಹಾ ಹ್ಮ್
ಆ ಥರದ ವಿಗ್ರಹಗಳು ಮಾತ್ರ ಇಲ್ಲಿ ಮಡಗಿದ್ದೀನಿ.
ಹ್ಮ್
ದೇವರು ನಮ್ಮ ಹೃದಯ ನೋಡ್ತಾನೆ ವಿನಃ ನಮ್ಮ ಹೊಸ ಹೊರಗೆತನದ ರೂಪ ನೋಡೋದಿಲ್ಲ.
ಹ್ಮ್.
ಹೃದಯದಲ್ಲಿ ಎಷ್ಟು ಪ್ರೀತಿ ಇದೆ ಅದು ನೋಡಿ ದೇವರು ಮೆಚ್ಚುತ್ತಾನೆ.